ಹೀಗೆ ಕರೆಯಲ್ಪಟ್ಟವರು ಬಹುಜನ, ಆಯಲ್ಪಟ್ಟವರು ಸ್ವಲ್ಪ ಜನ ಅಂದನು. ಮತ್ತಾಯ ಇಪ್ಪತ್ತೆರಡನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ. ಒಬ್ಬ ರೈತನು ತನ್ನ ಹೊಲದಲ್ಲಿ ಬೀಜಗಳನ್ನು ಎಸೆದನು. ಎಸೆದ ಬೀಜಗಳು ಕೆಲವೊಂದು ಭೂಮಿಯ ಮೇಲ್ಪದರದಲ್ಲಿ, ಇನ್ನು ಕೆಲವು ಗುಂಡಿಗಳಲ್ಲಿ ಬಿದ್ದವು. ಬಿದ್ದ ಬೀಜಗಳು ಕಾಲಕ್ರಮೇಣ ಚಿಗುರೊಡೆದು ಗಿಡಗಳಾದವು. ಆಗ ಜೋರಾಗಿ ಮಳೆ ಬಂದಿತು. ಭೂಮಿಯ ಮೇಲ್ಪದರದಲ್ಲಿ ಬೇರು ಬಿಟ್ಟಿದ್ದ ಗಿಡಗಳು ಕೊಚ್ಚಿ ಹೋದವು. ನಂತರ ಜೋರಾಗಿ ಬಿರುಗಾಳಿಯಂತಹ ಗಾಳಿ ಬೀಸಿತು. ಆಗ ಭೂಮಿಯನ್ನು ತನ್ನ ಬೇರಿನಿಂದ ಸರಿಯಾಗಿ ಹಿಡಿದುಕೊಂಡಿರದ ಗಿಡಗಳು ಬೇರು ಸಮೇತ ಕಿತ್ತು ಹೋದವು. ಕೊನೆಗೆ ಉಳಿದ ಗಿಡಗಳು ಮಾತ್ರ ಫಲಿಸಿದವು. ನೆಲ್ಮೆಯ ಕ್ರೈಸ್ತ ಬಾಂಧವರೇ, ಲೋಕವೇ ಹಾಗೆ. ಕೆಲವೊಮ್ಮೆ ಆಸೆ ಆಕಾಂಕ್ಷೆಗಳನ್ನು ಹೊತ್ತು ತರುತ್ತದೆ, ಕೆಲವೊಮ್ಮೆ ಧನೈಶ್ವರ್ಯ ಸೌಂದರ್ಯ ಹೊತ್ತು ತರುತ್ತದೆ, ಕೆಲವೊಮ್ಮೆ ಚಟ ಕಾಮಾಂಧತೆಯನ್ನು ಹೊತ್ತು ತರುತ್ತದೆ. ಆದರೆ ಯಾರು ತಂದೆಯಾದ ದೇವರಿಗೆ ಅಧೀನರಾಗಿ ನಿತ್ಯ ಜೀವದ ಕಡೆ ಮುನ್ನುಗ್ಗುತ್ತಾರೋ ಅವರೇ ಯೇಸುವಿನ ನಾಮದಲ್ಲಿ ರಕ್ಷಣೆ ಹೊಂದುತ್ತಾರೆ. ಅವರೇ ಯಥೇಚ್ಛವಾಗಿ ಫಲಿಸುವವರು. ಇವರೇ ಆಯಲ್ಪಟ್ಟ ಸ್ವಲ್ಪ ಜನರು. ಹಾಗಾಗಿ ನಾವು ಆ ಆಯಲ್ಪಟ್ಟ ಸ್ವಲ್ಪ ಜನರಲ್ಲಿ ಒಬ್ಬರಾಗೋಣ. ಜೈ ಯೇಸು ಕ್ರಿಸ್ತ.